ಮಂಡ್ಯ: ರಾಜ್ಯದ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳ ಹೊರತಾಗಿ ಕಂದಾಯ ಸೇವೆಗಳಲ್ಲಿ ಸುಧಾರಣೆ ತರಲು ಆರನೆಯದಾಗಿ ಭೂ ಗ್ಯಾರಂಟಿಯನ್ನು ಪರಿಚಯಿಸಲಾಗುತ್ತಿದೆ ಎಂದು ಕೆಪಿಸಿಸಿ ರಾಜ್ಯ ವಕ್ತಾರ ಕಶ್ಯಪ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೂ ಸಮಸ್ಯೆಗಳ ಸಂಬಂಧಿಸಿದಂತೆ ರೈತರು ಇನ್ನೂ ಕಂದಾಯ ಇಲಾಖೆಗೆ ಅಲೆಯುವ ಅಗತ್ಯ ಇರುವುದಿಲ್ಲ. ಮನೆಯಲ್ಲಿಯೇ ಕುಳಿತು ಅಥವಾ ಕೈಬೆರಳಂಚಿನಲ್ಲಿ ಭೂ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಬಹುದು ಎಂದರು. ಸರ್ಕಾರ ಆರಂಭವಾಗಿ 2 ವರ್ಷ ತುಂಬುವ ಹಿನ್ನೆಲೆ ಮೇ 20ರಂದು ಸಮರ್ಪಣಾ ಸಂಕಲ್ಪ ಕಾರ್ಯಕ್ರಮವನ್ನು ಹೊಸಪೇಟೆಯಲ್ಲಿ ಏರ್ಪಡಿಸಲಾಗಿದ್ದು, ಅಂದು 1,11,111 ಮಂದಿಗೆ ಹಕ್ಕುಪತ್ರಗಳನ್ನು ವಿತರಿಸುತ್ತಿದ್ದು, ಸರ್ಕಾರ ಬಂದ 770 ದಿನಗಳಲ್ಲಿಯೇ ಈ ಸಾಧನೆ ಮಾಡುವ ಮೊದಲ ಸರ್ಕಾರ ನಮ್ಮದಾಗಿದೆ ಎಂದರು. ಸರ್ಕಾರ ಗ್ಯಾರಂಟಿ ಯೋಜನೆಗೆ ಘೋಷಿಸಿ ಕೊಟ್ಟ ಮಾತಿನಂತೆ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದು, ಇದಕ್ಕಾಗಿ 52,000 ಕೋಟಿ ಬಜೆಟ್ನಲ್ಲಿ ಮೀಸಲಿರಿಸಲಾಗಿದೆ. ಇದೀಗ ಭೂ ಗ್ಯಾರಂಟಿ ಮೂಲಕ ಬೆಳೆ ನಷ್ಟ, ಪುಡಿಮುಕ್ತ ಗ್ರಾಮ, ಸಾರ್ವಜನಿಕ ಆಸ್ತಿ ಸಂರಕ್ಷಣೆ, ತ್ವರಿತ ಮತ್ತು ಪಾರದರ್ಶಕ ಭೂ ನ್ಯಾಯ ಸೇರಿದಂತೆ 10 ಹಲವು ಕಂದಾಯ ಸಂಬಂಧಿಸಿದ ಸೇವೆಗಳನ್ನು ಸರಳೀಕರಣ ಮಾಡಿದ್ದು, ಮನೆಯಲ್ಲಿಯೇ ಕುಳಿತು ಮದುವೆ ನೋಂದಣಿಯನ್ನು ಮಾಡುವ ಕೆಲಸ ಕಾರ್ಯಗತ ಮಾಡಲಾಗುವುದು. ಸರ್ಕಾರದ ಅವಧಿಯೊಳಗೆ ಜಾರಿಗೆ ತರಲಾಗುವುದು ಎಂದು ಭರವಸೆ ನೀಡಿದರು. ಬೆಂಗಳೂರಿನ ಅಭಿವೃದ್ಧಿಗೆ ಬ್ರ್ಯಾಂಡ್ ಬೆಂಗಳೂರು ಯೋಜನೆ, ಸಣ್ಣ ನೀರಾವರಿಯಿಂದ ಟ್ರೀಟೆಡ್ ವಾಟರ್ ಮೂಲಕ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ನೀರು ಒದಗಿಸಲಾಗುವುದು. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ, ನಾಗಮಂಗಲ ತಾಲೂಕಿನ 88 ಕೆರೆ ತುಂಬಿಸಲು ಯೋಜನೆ. ರಾಜ್ಯಾದ್ಯಂತ 66 ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ತೆರೆಯಲು ಯೋಜನೆ. ಇನ್ವೆಸ್ಟ್ ಕರ್ನಾಟಕ ಮೂಲಕ 6,57,600 ಕೋಟಿ ಬಂಡವಾಳ ಆಕರ್ಷಿಸಿದ್ದು, ವಿದೇಶಿ ರಾಷ್ಟ್ರಗಳ ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕ ರಾಷ್ಟ್ರದಲ್ಲಿಯೇ ಮೂರನೇ ಸ್ಥಾನ ಅಲಂಕರಿಸಿದೆ ಎಂದು ಹೇಳಿದರು. ಗೋಷ್ಠಿಯಲ್ಲಿ ಡಿಸಿಸಿ ಅಧ್ಯಕ್ಷ, ಕಾಂಗ್ರೆಸ್ ಮುಖಂಡ ಚಿದಂಬರ್, ಮಂಜುನಾಥ್, ಪ್ರದೀಪ್, ಸಿಎಂ ದ್ಯಾವಪ್ಪ ಇದ್ದರು. ವರದಿ ಗಿರೀಶ್ ವಿ, ಮಂಡ್ಯ.
ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇವಾಗ ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗ್ಬಿಟ್ಟು ವಿವಾಹ ನೋಂದಣಿ ಮಾಡ್ಕೋಬೇಕಾಗಿತ್ತು, ಯಾರ ಇದು ಮ್ಯಾರೇಜ್ನ ರಿಜಿಸ್ಟರ್ ಮಾಡ್ಕೋಬೇಕಾಗಿತ್ತು ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಹೋಗ್ಬೇಕಾಗಿತ್ತು. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಮನೇಲೆ ಕೂತ್ಕೊಂಡು ವಿವಾಹ ನೋಂದಣಿ ಮಾಡ್ಕೋಬಹುದು ಆನ್ಲೈನ್ ಅಲ್ಲಿ. ಇದು ಒಂದು ನಮ್ದು ಒಂದು ಡಿಜಿಟಲೈಸೇಷನ್ ಕಡೆ ಮೂವ್ ಮಾಡ್ಲಿಕ್ಕೆ ನಾವು ಒಂದು ಹೆಜ್ಜೆ ಇಟ್ಟಿದ್ದೀವಿ. 5 ವರ್ಷದಲ್ಲಿ ಮಾಡಿ ತೋರಿಸ್ತೀವಿ. ಇದರ ಹಂತದಲ್ಲಿ ಕಂದಾಯ ಇಲಾಖೆ ಮುನ್ನುಗ್ತಾ ಇದೆ. ಮೂರನೇದು ಗ್ಯಾರಂಟಿ. ನಿಮ್ಗೆ ಗೊತ್ತು, ಗ್ಯಾರಂಟಿ ಕೊಟ್ಟಿದ್ದೀವಿ. ಗ್ಯಾರಂಟಿ ಮಿಗಿಲಾಗಿ ಏನ್ ಮಾಡಿದೀರಾ ಅಂತ ಎಲ್ಲರೂ ಕೇಳ್ತಾರೆ. ಗ್ಯಾರಂಟಿ ಮಿಗಿಲಾಗಿ ಏನ್ ಮಾಡಿದೀರಾ ಅಂತ ಕೇಳ್ತಾರೆ.
ನೀರಾವರಿ ಯೋಜನೆಗೆ ನಮ್ಮ ಸರ್ಕಾರ, ಕಳೆದ ಸರ್ಕಾರ ಪ್ರತಿ ವರ್ಷ 13ರಿಂದ 18 ಸರ್ಕಾರ 10ರಿಂದ 15 ಸಾವಿರ ಕೋಟಿ ಪ್ರತಿ ವರ್ಷ ನೀರಾವರಿ. UN president ಬಂದು ನಮ್ಮ ಇದು ಬೆಂಗಳೂರು ರೂರಲ್ ದೇವನಹಳ್ಳಿ ಭಾಗಕ್ಕೆ ಬಂದು ಅಲ್ಲಿ ಬೆಳೆದಿದ್ದ ಒಂದು ಎಳ್ನೀರಲ್ಲಿ ಈ ಟ್ರೀಟೆಡ್ ವಾಟರ್ ಇಂದ ಬೆಳೆದಿದ್ದ ಒಂದು ಎಳ್ನೀರನ್ನು ಕುಡಿದು ಅವರು ಒಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಈ ಯೋಜನೆಗೆ. ಈ ಯೋಜನೆಯನ್ನು ನರೇಂದ್ರ ಮೋದಿ ಸರ್ಕಾರ, NDA government ಕೂಡ ಕಾಪಿ ಮಾಡಿದೆ. ಈ ಯೋಜನೆಯನ್ನು ನರೇಂದ್ರ ಮೋದಿ ಸರ್ಕಾರ ಕಾಪಿ ಮಾಡಿದೆ. ನಾಲ್ಕನೇದು, ಮಂಡ್ಯ ಜಿಲ್ಲೆಗೆ ನಿಮ್ಗೆ ಗೊತ್ತು, ಮಂಡ್ಯ ಜಿಲ್ಲೆಗೆ 88 ಕೆರೆಗಳನ್ನು ತುಂಬಿಸಕ್ಕೆ KR ಪೇಟೆ ತಾಲೂಕು ಹಾಗೂ ನಾಗಮಂಗಲ ತಾಲೂಕಿನಲ್ಲಿ 80 ಕೆರೆಗಳನ್ನ ತುಂಬಿಸಕ್ಕೆ ಯೋಜನೆಯನ್ನು ರೂಪಿಸಿದ್ದಾರೆ. ಅದಕ್ಕೆ ಅಂತಾರೆ 265 ಕೋಟಿ ಕಳೆದ ಕ್ಯಾಬಿನೆಟ್ ನಲ್ಲೂ ಅಪ್ರೂವ್ ಆಗಿದೆ. 60 ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳನ್ನ ನಾವು ರಾಜ್ಯಾದ್ಯಂತ ಅಪ್ರೂವ್ ಮಾಡಿದೀವಿ. 35 ಮೊರಾರ್ಜಿ ದೇಸಾಯಿ ಏನಪ್ಪಾ ಶಾಲೆಗಳ ಕೆಲಸಗಳು ಸ್ಟಾರ್ಟ್ ಆಗಿದೆ. ನಮ್ಮ ಸರ್ಕಾರ ಬಂದ ಮೇಲೆ ಜಿಲ್ಲಾವಾರು ಪ್ರತಿ ಜಿಲ್ಲೆಯಲ್ಲೂ 32 ಜಿಲ್ಲೆಯಲ್ಲೂ 3250 ಕಿಲೋಮೀಟರ್ ರಸ್ತೆ ಕಾಮಗಾರಿ ಚಾಲನೆ. ಭೂ ಗ್ಯಾರಂಟಿಯಲ್ಲಿ ನಿಮ್ಗೆ ಗೊತ್ತು, ಕಳೆದ ಬಿಜೆಪಿ ಸರ್ಕಾರ ಅವಧಿಯಲ್ಲಿ AC, DC, DDLR, ADLR ಕೋರ್ಟ್ಗಳಲ್ಲಿ ಲಕ್ಷಾಂತರ ಕೇಸ್ಗಳು ಬಾಕಿ ಇತ್ತು, ಲಕ್ಷಾಂತರ ಕೇಸ್ಗಳು ಬಾಕಿ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ 2 ವರ್ಷದಲ್ಲಿ AC, DC court 1.5 lakh ಕೇಸ್ಗಳನ್ನ ನಾವು ತ್ವರಿತವಾಗಿ ಮುಗಿಸಿ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಿ ರೈತರ ಬದುಕಿನಲ್ಲಿ ಒಂದು ಮಂದಹಾಸ ಮೂಡಿಸಿದ್ದೀವಿ. ರೈತರ ಮಾಧ್ಯಮ ಮಿತ್ರರೇ, ನಿಮಗೆ ಗೊತ್ತಿದೆ, ಕಳೆದ 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಾಳೆಗೆ 22 ವರ್ಷ ತುಂಬುತ್ತೆ. ಅದರ ನಿಟ್ಟಿನಲ್ಲಿ ನಾವು ಹೊಸಪೇಟೆಯಲ್ಲಿ ಸಮರ್ಪಣಾ ಸಂಕಲ್ಪ ಅಂತ ಒಂದು ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಒಂದೇ ದಿವಸದಲ್ಲಿ 1,11,111 ಜನಕ್ಕೆ ರಾಜ್ಯದ ಇತಿಹಾಸದಲ್ಲೇ ಯಾವ ಸರ್ಕಾರನೂ ಕೂಡ ಮಾಡಿಲ್ಲ, 770 ದಿವಸದಲ್ಲಿ ಹಕ್ಕುಪತ್ರಗಳನ್ನ ವಿತರಿಸ್ತಾ ಇದ್ದೀವಿ. ಇದು ಒಂದು ಮೈಲಿಗಲ್ಲು. ಕಂದಾಯ ಇಲಾಖೆಯಲ್ಲಿ 1,11,111 ಜನಕ್ಕೆ ಈ 94CC ಹಕ್ಕುಪತ್ರಗಳನ್ನ ಯಾವ ಸರ್ಕಾರನೂ ಮಾಡಿಲ್ಲ. ನಮ್ಮ ಸರ್ಕಾರ 780 ದಿವಸದಲ್ಲಿ ಮಾಡಿ ನಿರೂಪಣೆ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೇವೆ. ಅದಲ್ಲದೆ ನಿಮಗೆ.